ಏನ್ ಬೇಕಾದ್ರೂ ಏರುಪೇರಾಗುತ್ತೆ, ಬೆಂಕಿ ತನಿಷಾ ವಾರ್ನಿಂಗ್. Tanisha Kuppanda ಎಚ್ಚರಿಕೆ ಕೊಟ್ಟಿದ್ದಾದ್ರೂ ಯಾರಿಗೆ? ತನಿಷಾ ಹೊಸ ವರಸೆ ಗುರ್ರಂದಿದ್ದು ಯಾರ ಮೇಲೆ? Tanisha Kuppanda ಬಿಗ್ ಬಾಸ್ ಮನೆಯೊಳಗೆ ಹೋಗೋ ಸ್ಪರ್ಧಿಗಳಿಗೆ ಕಿವಿ ಮಾತು ಹಾಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದಾಗಲೇ ಅವರು ವರ್ತೂರ್ ಸಂತೋಷ್ ಜೊತೆಗಿನ ಮದುವೆ ವದಂತಿಗಳ ಬಗ್ಗೆ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ Tanisha Kuppanda ಈಗ ಕಿರುತೆರೆ, ಹಿರಿತೆರೆ ಎಲ್ಲ ಕಡೆಯೂ ಫೇಮಸ್. ಅದರಲ್ಲಿಯೂ ಬಿಗ್ ಬಾಸ್ ಇವರಿಗೆ ಸಾಕಷ್ಟು ಖ್ಯಾತಿಯನ್ನ ತಂದುಕೊಟ್ಟಿದೆ. ಪೆಂಟಗಾನ್ ಚಿತ್ರದ ಮೂಲಕ ಎಂತಹ ಪಾತ್ರಕ್ಕೂ ಸೈ ಎನ್ನುವಂತಹ ನಟನೆಯನ್ನ ಮಾಡಿದ್ದಾರೆ ತನಿಷಾ. ಇಲ್ಲಿ ಹಸಿ ಬಿಸಿ ದೃಶ್ಯದಲ್ಲಿ ಕಾಣಿಸಿಕೊಂಡು ಅಭಿಮಾನಿಗಳಿಗೆ ಕಚಗುಳಿಯನ್ನ ಇಡ್ತಿದ್ದಾರೆ. ಮಂಗಳಗೌರಿ ಮದುವೆ, ಇಂತಿ ನಿಮ್ಮ ಆಶಾ ಮುಂತಾದ ಸೀರಿಯಲ್ಗಳಲ್ಲಿ ಕೂಡ ನಟಿಸುವ ಮೂಲಕ ಮನೆ ಮಾತಾಗಿರುವಂತಹ ನಟಿ ಇದೀಗ ಪೆನ್ಡ್ರೈವ್ ಸಿನಿಮಾದಲ್ಲಿಯೂ ಸಹ ಸಖತ್ತಾಗಿ ನಟನೆಯನ್ನ ಮಾಡಿದ್ದಾರೆ. ಇಲ್ಲಿ ಅವರು ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದೀಗ Tanisha Kuppanda ಅವರು ಬಿಗ್ ಬಾಸ್ ಮನೆಯೊಳಗೆ ಹೋಗುವಂತಹ ಸ್ಪರ್ಧಿಗಳಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಏನ್ ಬೇಕಾದರೂ ಏರ್ಪೇರ್ ಆಗಬಹುದು, ಆದ್ರಿಂದ ಯಾವಾಗಲೂ ಸಹ ಸತ್ಯವನ್ನೇ ಹೇಳಿ ಅನ್ನೋದು ಆ ಎಚ್ಚರಿಕೆ ಜೊತೆಗೆ ಕಿವಿ ಮಾತು ಕೂಡ. ಇನ್ನು ತನಿಷಾ ಮತ್ತು ಬಿಗ್ ಬಾಸ್ ಕುರಿತು ಹೇಳೋದಾದ್ರೆ, ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಭಾರಿ ಸದ್ದನ್ನ ಮಾಡಿದವರ ಪೈಕಿ Tanisha Kuppanda ಹಾಗೆ ವರ್ತೂರ್ ಸಂತೋಷ್ ಜೋಡಿ ಕೂಡ ಒಂದು. ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರ ನಡುವೆ ಒಂದು ಉತ್ತಮವಾದಂತಹ ಸ್ನೇಹ ಇತ್ತು. ಬಳಿಕ ಇಬ್ಬರ ಮನಸ್ಸಲ್ಲಿ ಪ್ರೀತಿ ಅರಳಿದೆ ಎನ್ನುವಂತಹ ಗಾಸಿಪ್ ಕೂಡ ಹಬ್ಬಿತ್ತು. ಇತರ ಸ್ಪರ್ಧಿಗಳು ಕೂಡ ಇವರಿಬ್ಬರ ಬಗ್ಗೆ ಸಾಕಷ್ಟು ಮಾತನಾಡ್ಕೊಳ್ತಾ ಇದ್ರು. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ್ಮೇಲೂ ಸಹ ಈ ಜೋಡಿಯ ಮೇಲೆ ಎಲ್ಲರ ಕಣ್ಣು ಇದ್ದೇ ಇತ್ತು. ಇನ್ನು ಇವರು ಸ್ನೇಹಿತರಾಗಿ ಮುಂದುವರೆದಿದ್ರು ಕೂಡ, ಅನೇಕ ಬಾರಿ ಭೇಟಿ ಕೂಡ ಆಗಿದ್ರು. ಆಗಾಗ ಇಬ್ಬರು ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಅದರಿಂದ ಇವರ ನಡುವಿನ ಸಂಬಂಧದ ಬಗ್ಗೆ ಹಲವಾರು ರೀತಿಯ ಸುದ್ದಿಗಳು ಹರಿದಾಡ್ತಾ ಇದ್ವು. ಇನ್ನು ಈ ಬಗ್ಗೆ ತನಿಷಾ ಅವರಿಗೆ ಕಂಟೆಂಟ್ ಕ್ರಿಯೇಟರ್ ಒಬ್ರು ಒಂದು ಪ್ರಶ್ನೆಯನ್ನ ಕೇಳಿದ್ರು. ವರ್ತೂರ್ ಸಂತೋಷ್ ಮದುವೆ ಬಗ್ಗೆ ಕೇಳಿದಾಗ ಗರಂ ಆದಂತಹ ತನಿಷಾ, ನಾನೇನಾದ್ರೂ ಅವರನ್ನ ಮದುವೆ ಆಗ್ತೀನಿ ಅಂತ ಎಲ್ಲಾದ್ರೂ ಹೇಳಿದ್ನಾ? ಇಲ್ವಲ್ಲ, ಮತ್ತೆ ಅವರ ಮದುವೆ ಬಗ್ಗೆ ನನ್ಗ್ಯಾಕೆ ಕೇಳ್ತೀರಾ? ಅದು ಅವರ ಬಳಿನೇ ಹೋಗಿ ಕೇಳಿ ಅಂತ ಹೇಳಿದ್ರು. ಇನ್ನು ಬೇರೆಯವರ ವಿಷಯ ನನ್ಗೇನು ಅಂತ ಕೂಡ ವಾಪಸ್ ಅವರಿಗೆ ಪ್ರಶ್ನೆಯನ್ನ ಹಾಕಿದ್ರು. ಮದುವೆ, ಮನೆ, ಸಂಸಾರ ಅನ್ನೋದು ನನಗೆ ತುಂಬಾನೇ ಖುಷಿ. ಅಮ್ಮ ಎನ್ಸ್ಕೊಳ್ಬೇಕು ಅಂತ ಅನ್ನಿಸ್ತಾ ಇದೆ. ನನ್ನನ್ನ ನನಗಿಂತಲೂ ಚೆನ್ನಾಗಿ ಯಾರಾದರೂ ನೋಡ್ಕೊಳ್ಳೋರು ಇದ್ರೆ ನಾನು ಮದುವೆ ಆಗೋದಕ್ಕೆ ರೆಡಿ ಇದ್ದೇನೆ. ಗೃಹಿಣಿಯಾಗಿ ಬಾಳ್ಬೇಕು, ಮಕ್ಕಳನ್ನ ಮಾಡಿಕೊಂಡು ಅವರಿಗೆ ರೆಡಿ ಮಾಡಿ ಸ್ಕೂಲ್ಗೆ ಕಳುಹಿಸಬೇಕು ಅಂತ ನಟಿ ತನಿಷಾ ಹೇಳಿದ್ದಾರೆ.
ಇನ್ನು ನನ್ನ ಮನೆ ನನಗೆ ಸರ್ವಸ್ವ, ಆದ್ರಿಂದ ನನ್ನ ಅಮ್ಮನ ಜೊತೆ ಇರುವವರು ಇದ್ರೆ ನನಗೆ ತುಂಬಾ ಒಳ್ಳೆಯದು, ಅದನ್ನು ಬಿಟ್ಟರೆ ಬೇರೆ ಏನು ಆಸೆ ಇಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಜೊತೆಗೆ ತನಿಷಾ ತಮ್ಮ ಪ್ರೀತಿ ವಿಚಾರವನ್ನ ಸಹ ಹಂಚಿಕೊಂಡಿದ್ದಾರೆ. ಅಷ್ಟಕ್ಕೂ ತನಿಷಾ ಪ್ರೀತಿ ವಿಚಾರದಲ್ಲಿ ಬಹಳಷ್ಟು ನೋವನ್ನ ಅನುಭವಿಸಿದ್ದಾರೆ. ತನಿಷಾ ಒಬ್ಬರನ್ನ ಪ್ರೀತಿಸ್ತಾ ಇದ್ರು, ಅದ್ರ ಬಗ್ಗೆನೂ ಸಹ ಇದೇ ಶೋನಲ್ಲಿ ಹೇಳ್ಕೊಂಡಿರುವಂತಹ ನಟಿ, ಆತನನ್ನ ತುಂಬಾ ಇಷ್ಟಪಡ್ತಿದ್ದೆ, ಅವರನ್ನೇ ಮದುವೆ ಆಗುವಂತಹ ಯೋಚನೆ ಕೂಡ ನಾನು ಮಾಡಿದ್ದೆ. ಆದ್ರೆ ಅವರಿಬ್ಬರ ನಡುವೆ ಬಿರುಕು ಶುರುವಾದದ್ದು. ಆ ಯುವಕ ನಿನಗೆ ನಾನು ಮುಖ್ಯನಾ ಅಥವಾ ಧಾರಾವಾಹಿ ಮುಖ್ಯನಾ ಅಂತ ಕೇಳಿದಾಗ, ನಟನೆ ಅಂದ್ರೆ ನನಗೆ ಪಂಚಪ್ರಾಣ. ಹಾಗೆ ತನಿಷಾ ತನ್ನ ಹುಡುಗನಿಗಾಗಿ ನಟನೆಯನ್ನ ಸಹ ಬಿಡೋದಕ್ಕೆ ರೆಡಿಯಾಗಿದ್ರು. ಹಾಗೆ ಬಿಟ್ಟರು ಕೂಡ. ನಟನೆ ಬಿಟ್ಟು ಮತ್ತೆ ಹುಡುಗನ ಬಳಿ ಹೋದಾಗ ಮತ್ತೆ ಕಿರಿಕ್ ಶುರುವಾಯಿತು. ಒಂದು ಹಂತದವರೆಗೆ ಸಹಿಸಿಕೊಂಡಂತಹ ತನಿಷಾ ಕೊನೆಗೆ ಯುವಕನ ಜೊತೆ ಬ್ರೇಕಪ್ ಮಾಡಿಕೊಂಡ್ರು. ಈಗ ಮತ್ತೆ ಬದುಕನ್ನ ಕಟ್ಟಿಕೊಳ್ಳುವಂತಹ ಆಸೆ ಅವರಿಗಿದೆ. ಅದಕ್ಕಾಗಿಯೇ ಈಗ ಮದುವೆ, ಮನೆ, ಕುಟುಂಬದ ಆಸೆಯನ್ನ ನಟಿ ವ್ಯಕ್ತಪಡಿಸ್ತಾ ಇದ್ದಾರೆ.